ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಬೆಳೆಸುತ್ತ ಈ ದಿನ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿಯ ಶುಭಾಶಯಗಳನ್ನು ಕರ್ನಾಡಿನ ಎಲ್ಲ ಜನತೆಗೆ ಅವರ ಜಯಂತೋತ್ಸವ ಶುಭಾಶಯಗಳು ತಿಳಿಸುತ್ತಾ ಕೆಂಪೇಗೌಡರು ಒಂದು ಜಾತಿಗೆ ಸೀಮಿತವಲ್ಲ ಅವರು ಕಟ್ಟಿರುವಂಥ ನಾಡು ಅವರು ಹಾಕಿರುವಂಥ ಬೆಂಗಳೂರಿನ ಅಡಿಗಲ್ಲು ಇವತ್ತು ಪ್ರಪಂಚ ಪ್ರಸಿದ್ಧಿಯಾಗಿದೆ ಬೆಂಗಳೂರು ಆ ಬೆಂಗಳೂರಿನಲ್ಲಿ ಲಕ್ಷಾಂತರ ಕೋಟ್ಯಾಂತರ ಜನರು ಸಹಭಾಗಿಕೆಯಿಂದ ಸಮಂಜಸವಾಗಿ ಜೀವನವನ್ನು ಸಾಗಿಸ್ತಾರೆ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಜನರಿಗೆಲ್ಲ ಒಳ್ಳೆಯದಾಗಲಿ ಒಳ್ಳೆಯ ಬೆಳೆಯಾಗಿ ಮಳೆಯಾಗಿ ಸುಖಶಾಂತಿಯಿಂದ ಬಾಲ್ನ ತಿಳುತ್ತಾ ಒಕ್ಕಲಿಂದ್ರೆ ಈ ದೇಶವನ್ನ ಕಾಪಾಡ ಒಂದು ಸೇವಾ ಮನೋಭಾವ ಎಂದರು ರೈತ ನಾಯಕರು ಅವರು ಒಳ್ಳೆಯ ಆಡಳಿತ ವೈಖರಿವನ್ನು ಮಾಡುವಂತಹ ಒಂದು ಮನುಷ್ಯರೋರು ಒಕ್ಕಲಿಗರು ಅವರ ಒಂದು ಒಕ್ಕಲ್ತನಕ್ಕೆ ಶತಕೋಟಿ ನಮಗೆಗಳನ್ನ ಅನಿಸುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ